Thank you universe. Bharat ಸರ್ಕಾರದ ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅರ್ಜುನ ಪ್ರಶಸ್ತಿ ವಿಜೇತರ ಪಟ್ಟಿಯನ್ನು ಪ್ರಕಟಿಸಿದೆ. ಈ ಸಮಾರಂಭವು ಜನವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದರಂದು ರಾಷ್ಟ್ರಪತಿ ಭವನದಲ್ಲಿ ನಡೆಯಲಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅರ್ಜುನ ಪ್ರಶಸ್ತಿ ವಿಜೇತರ ಪಟ್ಟಿ ಇಂತಿದೆ. ಅಥ್ಲೆಟಿಕ್ ವಿಭಾಗದಿಂದ ಜ್ಯೋತಿ ಯರ್ರಾಜಿ ಮತ್ತು ಅನು ರಾಣಿಯವರು ಹಾಗೂ ಬಾಕ್ಸಿಂಗ್ ವಿಭಾಗದಿಂದ ನೀತು ಗಂಗಸ್ ಮತ್ತು ಸವಿಟಾ ಬೂರಾ ಹಾಗೂ ಚದುರಂಗ ವಿಭಾಗದಿಂದ ವಂತಿಕಾ ಅಗರ್ವಾಲ್ ಹಾಗೂ ಹಾಕಿ ವಿಭಾಗದಿಂದ ಸಲೀಂ ಟೇಟೆ, ಅಭಿಷೇಕ್, ಸಂಜಯ್, ಜರ್ಮನ್ಪ್ರೀತ್ ಸಿಂಗ್, ಸುಖಜೀತ್ ಸಿಂಗ್. ಆಗ ಪ್ಯಾರಾ ಆರ್ಚರಿಯಿಂದ ರಾಕೇಶ್ ಕುಮಾರ್. ಮುಂದೆ ಪ್ಯಾರಾ ಅಥ್ಲೆಟಿಕ್ಸ್ ವಿಭಾಗದಿಂದ ರಾಕೇಶ್ ಕುಮಾರ್, ಪ್ರೀತಿಪಾಲ್, ಜೀವನಜಿ ದೀಪ್ತಿ, ಅಜಿತ್ ಸಿಂಗ್, ಸಚಿನ್ ಸರ್ಜಿರಾವ್ ಕಿಲಾರಿ, ಧರಂಬೀರ್, ಪ್ರಣವ್ ಸುರ್ಮಾ, ಎಚ್ ಕುಕುಟ ಸೆಮಾ, ಸಿಮ್ರಾನ್, ನವದೀಪ್ ಸಿಂಗ್. ಮುಂದೆ ಪ್ಯಾರಾ ಬ್ಯಾಡ್ಮಿಂಟನ್ ವಿಭಾಗದಿಂದ ನಿತೀಶ್ ಕುಮಾರ್, ತುಳ್ ತುಳಸಿಮತಿ ಮುರುಗೇಶನ್, ನಿತ್ಯಶ್ರೀ ಸುಮತಿ ಶಿವನ್, ಮನೀಶ್ ರಾಮದಾಸ್. ಪ್ಯಾರಾ ಜೂಡೋ ವಿಭಾಗದಿಂದ ಕಪಿಲ್ ಪರ್ಮಾರ್. ಪ್ಯಾರಾ ಶೂಟಿಂಗ್ ವಿಭಾ ವಿಭಾಗದಿಂದ ಮೋನಾ ಅಗರ್ವಾಲ್. ಶೂಟಿಂಗ್ ವಿಭಾಗದಿಂದ ಸ್ವಪ್ನಿಲ್ ಕುಸ್ಲೆ. ಶೂಟಿಂಗ್ ವಿಭಾಗದಿಂದ ಸರ್ಬಜೋತ್ ಸಿಂಗ್. ಸ್ಕ್ವಾಷ್ ವಿಭಾಗದಿಂದ ಅಭಯ್ ಸಿಂಗ್. ಈಜು ಸ್ಪರ್ಧೆ ವಿಭಾಗದಿಂದ ಸಂಜನಾ ಪ್ರಕಾಶ್ ಹಾಗೂ ಕುಸ್ತಿ ವಿಭಾಗದಿಂದ ಅಹಮನ್ ಅಮನ್ ಸೆಹ್ರಾವತ್. ಅರ್ಜುನ ಪ್ರಶಸ್ತಿಯ ಜೀವಮಾನ ಸಾಧನೆಗಾಗಿ ಇಬ್ಬರನ್ನು ಆಯ್ಕೆ ಮಾಡಿದ್ದಾರೆ, ಸುಚಾ ಸಿಂಗ್ ಮತ್ತು ಮುರಳೀಕಾಂತ್ ಪೆಟ್ಕರ್. Thank you.